ಇದಕ್ಕೆ ಇದಕ್ಕೆ ರೈತರಿಗೂ ನ್ಯಾಯ ಸಿಗಬೇಕು, ಮಠಮಾನ್ಯಗಳಿಗೂ ನ್ಯಾಯ ಸಿಗಬೇಕು.
ಇದು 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 ಸರಿಯಲ್ಲ. ಇದು ಅವರ ಹೇಳಿಕೆ ಸರಿಯಲ್ಲ. ಇದು ಅವ- ಅವರ ಇಂಟೆನ್ಷನ್ ಇದು.
ಯಾವ ಯಾವ ಆಸ್ತಿಗಳು ನಿಮಗೆ ದಾನ ಬಂದಿದೆ, ಯಾವ ಕಾಲದಲ್ಲಿ ಬಂದಿದೆ, ಆ ದಾನ ಬಂದದ್ದು ನಮ್ಮದಲ್ಲ.
ಇಲ್ಲ ಒಂದ್ ನಿಮಿಷ ಸರ್, ಒಂದ್ ನಿಮಿಷ ಸರ್. ಸರ್, ವಿರೋಧ ಪಕ್ಷದ ನಾಯಕರು ಕಾಲ್ಪನಿಕವಾಗಿ ಮಾತಾಡಿದ್ರೆ ಹೇಗೆ?
ನಿಮ್ಮ ವಕಫ್ ಬೋರ್ಡ್ಗೆ ಎಂದೋ ಯಾವುದೋ ಕಾಲದಲ್ಲಿ ದಾನ ಬಂದಿದ್ದು ಅದನ್ನು ನಮಗೆ ವಾಪಸ್ ಕೊಡಿ ಅಂತ ನಾವು ಕೇಳ್ತಾ ಇಲ್ಲ.
ಅಲ್ಲೆಲ್ಲೋ ಒಂದ್ ರಿಟೈರ್ಡ್ ಅಧಿಕಾರಿಗಳು ಕೂತಿರಬಹುದು, ಅಲ್ಲಿ ಆಗ್ತಿರ್ಬಹುದು, ಅದು ಚಿತ್ರ ಬಂದ್ರೆ ಮಾತ್ರ ಗೊತ್ತಾಗುತ್ತೆ.
ಆದ್ರೆ ನೀವು ತಿಳ್ಕೊಳ್ಬೇಕು.
ಕೊಡಿ ಇದ್ರೆ ಸಾಕ್ಷಿ. You cannot talk like this.
ಅರೆ ಸ್ವಲ್ಪ ಕೂತ್ಕೊಳ್ರಿ ನೀವು.
ಏ ಹಾಗಾದ್ರೆ ಏನ್ ಎಷ್ಟ್ ಬೇಕಾದ್ರೆ ಮಾತಾಡೋದ?
ನಾವು ಮಾತಾಡಕ್ಕೇನು, ನಾವು ಮಾತಾಡೋದು ನೀವ್ ಯಾಕೆ ಮಾತಾಡ್ತೀರಿ?
ಏನ್ ಏನ್ ಸದನ ಇದು, ಸದನ ಇದು ಜವಾಬ್ದಾರಿಯಿಂದ ಮಾತಾಡಿ.
ಕೂತ್ಕೊಳ್ಳಿ ಅಲ್ಲಿ ಮಾತಾಡಿದಿರಿ ನೀವು, ಏನ್ ನೋಡೋದು?
ಏನ್ ಅನ್ಕೊಂಡಿದೀರಾ?
ಕೂತ್ಕೊಳ್ರಿ ಅಲ್ಲಿ. ನೋಡಿ ನಿಮ್ಮನ್ನ, ನೀನು ಹಗ್ಗಲ್ಲ ಬಗ್ಗಲ್ಲ, ರಾತ್ರಿ ರಾತ್ರಿ ಬಗ್ಗೋದು ನನಗೆ ಗೊತ್ತಿದೆ.
ನೀವ್ ಹೇಳ್ಕೊಂಡಿದ್ದೆಲ್ಲ ನಿಜ ಆಗಿರ್ಬೋದು.
ಕೂತ್ಕೊಳ್ಳ ಅಲ್ಲಿ, ಕೂತ್ಕೊಳ್ರಿ ಅಲ್ಲಿ.
ಚಿತ್ರ ಬಂದ್ರೆ ಬರುತ್ತೆ ಏನಂತ?
ನೋಡಿದ್ದೀನಿ, ಮಾತಾಡಕ್ ಬಿಡ್ರಿ.
ಯಾರು ಚಿತ್ರ ಏನ್ ಬೇಕು?
ನನ್ನ ಅವಕಾಶ ಯಾಕೆ ಮಾತಾಡ್ತೀರಿ ನೀವು?
ಏನ್ ಸುಳ್ಳು ಹೇಳಿದ್ರು ನಾವು ಕೇಳಕ್ಕಿದ್ದೀವ?
ನಿಮಗ್ ಸಮಯ ಕೊಟ್ಟ ಮಾತಾಡಿ ನೀವು.
ನೀವ್ ಸುಳ್ಳು ಹೇಳಿದ್ರು ಕೇಳ್ಕೊಂಡಿರ್ಬೇಕು,
ಕೂತ್ಕೊಳ್ರಿ. ಹಗ್ಗಲ್ಲ ಬಗ್ಗಲ್ಲ, ರಾತ್ರಿ ರಾತ್ರಿ ಬಗ್ಗೋದು ಗೊತ್ತಿದೆ.
ಸುಳ್ಳು ಹೇಳಿದ್ರು ಕೇಳ್ಕೊಂಡಿರ್ಬೇಕು.
ಹಾ
ನೋಡಿ ಸಭಾನಾಯಕರೇ, ಒಂದು ನೋಡಿ
ಹೇಳ್ರಿ ಅಲ್ಲಿ, ನೀವು ಸಭಾನಾಯಕರಾಗಿ ಏನ್ರಿ ನಿಮ್ಮವ್ರಿಗೆ ಬುದ್ಧಿ ಹೇಳ್ರಿ. ತಗ್ಗಲ್ಲ ಬಗ್ಗಲ್ಲ, ರಾತ್ರಿ ರಾತ್ರಿ ಜಮೀನುಗಳೆಲ್ಲ ಒಡೆಯೋದು, ಜಮೀನುಗಳೆಲ್ಲ ಒಡೆಯೋದು, ರಾತ್ರಿ ರಾತ್ರಿ ವಾಪಸ್ ಕೊಡೋದು ಗೊತ್ತಿದೆ ನಮಗದು.
ಯಾವ ರೆವಿನ್ಯೂ ಆಫೀಸರ್ ಕೂತಿದ್ದಾರೆ? ಯಾವ ರಿಟೈರ್ಡ್ ಆಫೀಸರ್ ಕೂತಿದ್ದಾರೆ? ನೋಡಿ, ಸುಮ್ಮನೆ ಕೂತಿರ್ಬೋದು.
ಜಮೀನುಗಳು ಲೂಟಿ ಮಾಡೋರು, ಜಮೀನುಗಳು ಲೂಟಿ ಮಾಡೋರು ರಾತ್ರಿ ರಾತ್ರಿ ಜಮೀನು ಲೂಟಿ ಮಾಡೋದು, ಬೆಳಗ್ಗೆ ವಾಪಸ್ ಕೊಟ್ಬಿಟ್ಟು ತಗ್ಗಲ್ಲ ಬಗ್ಗಲ್ಲ.
ನೋಡಿ, ಕೂತ್ಕೊಳ್ಳಿ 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 ಪ್ಲೀಸ್ ಕೂತ್ಕೊಳ್ಳಿ ಅಂದ್ರೆ ಕೂತ್ಕೊಳ್ಬೇಕು.
ನಮಗೂ ಗೊತ್ತಿದೆ,
ದಯವಿಟ್ಟು ಕೂತ್ಕೊಳ್ಳಿ.
ನಮಗೂ ಗೊತ್ತಿದೆ.
ಕಾಲ್ಪನಿಕ ಮಾತುಗಳು
ಹಾ,
ಚೇರ್ ಎದ್ದ ಕೂರ್ಬೇಕು ಅನ್ನೋದು ಸ್ವಲ್ಪನಾದ್ರೂ ಇಸ್ಬೇಕು.
ಸುಮ್ಮನೆ ಕೂತ್ಕೊಳ್ರಿ, ಮಾತಾಡಕ್ ಬಿಡಿ.
ಅಲ್ಲಿ ಕೂತ್ಕೊಳ್ಳಿ, ಕೂತ್ಕೊಳ್ಳಿ ನಾಯಕರೇ, ವಿರೋಧ ಪಕ್ಷದ ನಾಯಕರು ಕೂತ್ಕೊಳ್ಳಿ, ಕೂತ್ಕೊಳ್ಳಿ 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 ಕೂತ್ಕೊಳ್ಳಿ, ನೀವು ಕೂತ್ಕೊಳ್ಳಿ, ನೀವು ಕೂತ್ಕೊಳ್ಳಿ, ನೀವು ಕೂತ್ಕೊಳ್ರಿ.
ಎಲ್ಲ ಅಧ್ಯಕ್ಷ, we object. We can't talk how you want. Officers ಕೂತಿದ್ದಾರೆ, ಚಿತ್ರ ಬಂದ್ರೆ ಮಾತ್ರ ಆಗುತ್ತೆ.
ನಿಮ್ಗೆ ಗೊತ್ತಾಗಲ್ವಾ ನಿಂತ ಕೂರ್ಬೇಕು ಅಂತ?
ಏನಿದ್ರ ಅರ್ಥ?
ನೋಡಿ, ನೀವುಗಳು ಅವ್ರು ಮಾತನಾಡ್ಬೇಕಾದ್ರೆ ಕೇಳ್ತಾ ಇದ್ದೀರಿ, ನೋಟ್ ಮಾಡ್ಕೊಳ್ಳಿ, ನೋಟ್ ಮಾಡ್ಕೊಳ್ಳಿ. ಅದು ಕೌಂಟರ್ ಮಾಡಿ, ನಾವು ಕೌಂಟರ್ ಮಾಡೋದು ಬೇಡ ಅಂತ ಯಾರು ಹೇಳೋದಿಲ್ಲ. ಆದ್ರೆ ಮಾತನಾಡ ಅವ್ರಿಗೆ ಪೂರ್ಣ ಮಾಡೋದಕ್ಕೆ ಬಿಡಿ. ಈಗೇನು ಅಂತ ಹೇಳಿದ್ರೆ ನಿಲುವಳಿ ಸೂಚನೆ ನೋಡಿ ಮಂತ್ರಿಗಳು, ನೀವು ಸ್ವಲ್ಪ ಅರ್ಥ ಮಾಡ್ಕೋಬೇಕು.
ಸಭಾಪತಿಗಳೇ, ದಯವಿಟ್ಟು ಕ್ಷಮಿಸ್ಬೇಕು, ದಯವಿಟ್ಟು ಕ್ಷಮಿಸ್ಬೇಕು, ದಯವಿಟ್ಟು ಕ್ಷಮಿಸ್ಬೇಕು.
ನೀವೊಬ್ರು ಜವಾಬ್ದಾರಿ ಸ್ಥಾನದಲ್ಲಿರೋರು. No, this is not right.
ಅವ್ರು ಹೇಳ್ತಾರೆ, ಅವ್ರು ಮಾತಾಡೋರ ದಾಟಿ ಅವ್ರು ಕೊಡ್ತಾ ಇರುವಂತ ಇನ್ಫಾರ್ಮೇಶನ್.
ನೀವು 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 ಪ್ರತಿ ಸಂದರ್ಭದಲ್ಲಿ ಹೇಳ್ತಾ ಇದ್ದೀರಿ, ನೀವು ಮಂತ್ರಿ, ನೀವು ಮಂತ್ರಿ ಇದ್ದೀರಿ, ನೀವು ಅರ್ಥ ಮಾಡ್ಕೊಳ್ಳೋ ಉತ್ತರ ಕೊಡೋ ಸ್ಥಾನದಲ್ಲಿರುವಂತವ್ರು ನೀವು.
ನೋ ನೋ ಪ್ಲೀಸ್. ಹೌದು ಅಧ್ಯಕ್ಷರೇ, that is why I am standing up. ನಾನ್ ಮಂತ್ರಿ ಇರೋದಕ್ಕೆ ನಾನು I am on my feet.
ನೀವು ಉತ್ತರ ಉತ್ತರ ಕೊಡೋ ಹಿಂದ್ಗಡೆ ಅವ್ರು ನಿಂತ್ರೆ ಓಕೆ, ನೀವು ನಿಲ್ಲೋದು ಸರಿಯಲ್ಲ.
ಇಲ್ಲ, ವಿರೋಧ ಪಕ್ಷದ ನಾಯಕರು ವಿರೋಧ ಪಕ್ಷದ ನಾಯಕರು ಏನ್ ಬೇಕಾದ್ ಮಾತಾಡ್ಬೋದು.
ಇರ್ಲಿ, ಕೂತ್ಕೊಳ್ಳಿ, ನೋಟ್ ಮಾಡಿ, ನೋಟ್ ಮಾಡಿ, ನೋಟ್ ಮಾಡ್ಕೊಳ್ಳಿ, ನೋಟ್ ಮಾಡ್ಕೊಂಡು ನೀವೇ ಉತ್ತರ ಕೊಡಿ,
ನಾನ್ ಮಂತ್ರಿ ಇದೀನಿ, ಅದಕ್ಕೆ ನಾನು ಎದ್ದು ನಿಂತಿರೋದು.
ಅ- ಅ- ಅಧ್ಯಕ್ಷರೇ,
ನೀವು ಉತ್ತರ ಕೊಡಿ. ಆಮೇಲೆ ಅದಕ್ ಬಿಟ್ಟು ಬೇಕು ಬೇಕಾದಾಗ ಸದನದ ಒಂದು ಸ್ವಲ್ಪ ಗೌರವಗಳನ್ನ, ಘನತೆಯನ್ನ ಎತ್ತಿಡಿಯೋದ್ ಕಲೀರಿ.
ಅಸಂಪ್ಷನ್ ಮಾಡ್ಕೊಂಡು ಅಲ್ಲ ಅಲ್ಲ ಸಭಾಪತಿಗಳೇ,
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 This is not right.
ಒಂದ್ ರಿಕ್ವೆಸ್ಟ್ ಇದೆ, ದಯವಿಟ್ಟು ಕಡ್ತಾ ನೋಡಿ, ದಯವಿಟ್ಟು ಕಡ್ತಾ ನೋಡಿ.
ಇದು ಅರ್ಥ ಮಾಡಿ, ನೀವೆಲ್ಲ ಬುದ್ಧಿವಂತರಿದ್ದೀರಿ, ಎಲ್ಲರೂ ಜವಾಬ್ದಾರಿ ಸ್ಥಾನದಲ್ಲಿ ಕೆಲಸ ಮಾಡ್ತವ್ರು ಇರ್ತೀರಿ.
ಏನಂತ ಹೇಳಿದಾರೆ? ಹಿಂಗೆ ರಿಟೈರ್ಡ್ ಆಫೀಸರ್ಸ್ ಕೂತಿದ್ದಾರೆ, ರೆವಿನ್ಯೂ ಆಫೀಸರ್ಸ್ ಕೂತಿದ್ದಾರೆ, ಈಗ ಸದ್ಯಕ್ಕೆ ಯಾರಿಗೂ ಗೊತ್ತಿಲ್ಲ, ಫೋಟೋ ಬಂದಾಗ ಗೊತ್ತಾಗುತ್ತೆ ಅಂತ ಹೇಳ್ತಾರೆ.
ನೀವು ಈಗ ಮಾಡೋದು ಎಷ್ಟು ಸರಿ?
ಅಂದ್ರೆ tell me who the revenue officer sir, tell me who the retired officer sir.
ಇದು ಸರಿಯಲ್ಲ ಇದು. ನೋಡಿ ನೋಡಿ, ಆಯ್ತು ನೋಡಿ, ನಿಮಗೆ ನಾನು ಹೇಳ್ತಾ ಇದ್ದೀನಿ, ನೀವು ನೋಟ್ ಮಾಡ್ಕೊಳ್ಳಿ, ನೀವು ಆನ್ಸರ್ ಮಾಡಿ.
This is not acceptable ಅಧ್ಯಕ್ಷರೇ. ಇದು ನೀವು ಅಲೌ ಮಾಡಬಾರ್ದು. ನಾನು ಮನವಿ ಮಾಡ್ತಾ ಇದ್ದೀನಿ, ಅಲೌ ಮಾಡಬೇಡಿ, ಡಿಸ್ಕಷನ್ ಮಾಡ್ಲಿ.
ಇಲ್ಲಿ ಡಿಸ್ಕಷನ್ ಅಲ್ಲ.
ಕಾಲ್ಪನಿಕವಾಗಿ ಮಾತಾಡಿದ್ರೆ ಏನಿಲ್ಲ.
ಒಂದು ಒಂದು ಮಾತನ್ನ ಮಂತ್ರಿಗಳೇ ನೋಡಿ, ನಾವು ಒಂದ್ ನಿಮಿಷ, ನಾವು ನಾವು ಈ ಚೇರಲ್ಲಿ ಎಲ್ಲಾದ್ರೂ ಅವರು ಈ ಒಂದು ಕಡತದ ಒಳಗಡೆ ಸೇರಿಸ್ಪಡದಿದ್ದಂತ ವಿಚಾರಗಳನ್ನ ಮಾತನಾಡಿದ್ರೆ ಅವ್ರನ್ನ ಕಟ್ ಮಾಡೋಂಥ ಅಧಿಕಾರಗಳು.
ಅಸಂಪ್ಷನ್ ಮಾಡಿ ಹೇಳೋದ್ ಬೇಡ. ದಯವಿ ಅಸಂಪ್ಷನ್ ಮಾಡ್ಕೊಂಡು ಅಪಾದನೆ ಮಾಡೋದು ಸರಿಯಾಗಲ್ಲ ಸಭಾಪತಿಗಳೇ, ದಯವಿಟ್ಟು. ಪ್ರಾಪರ್ಟೀಸ್ಗಳು ಎಕ್ವೈರ್ ಮಾಡಿದ್ದಾರೆ ಅಂತ, ಇಲ್ಲಿಗಲ್ ಎಕ್ವೈರ್ ಇದೆ ಅಂತ, ಅದಕ್ಕೆ ಉತ್ತರ.
ಅದರ್ವೈಸ್ ಅದರ್ವೈಸ್ ಅನ್ಪಾರ್ಲಿಮೆಂಟ್ ಆಗಿ ಏನಾದ್ರೂ ಅವ್ರು ಮಾತನಾಡ್ತಾರೆ ಅಂದ್ರೆ ಅದನ್ನ ಸ್ಟಾಪ್ ಮಾಡೋಂಥ ಕೆಲಸ ನಾವು ಮಾಡ್ಬೋದು. ಅದರ್ವೈಸ್ ಅವ್ರು ಮಾತನಾಡೋದು ನೀವೇನ್ ಮಾಡ್ಬೇಕು, ನೀವು ಅದಕ್ಕೆ ಇರೋಂಥದ್ದು ಸಮರ್ಥವಾಗಿದ್ದೀರಿ, ಆಡಳಿತ ಪಕ್ಷ ಅದಕ್ಕೆ ಸಮರ್ಥವಾಗಿ ಕೌಂಟರ್ ಮಾಡಕ್ ಶಕ್ತಿ ಇದೆ. ಆಗಿದ್ದಾಗ ಯಾಕೆ ಅದನ್ನ ಡಿಸ್ಟರ್ಬ್ ಮಾತನಾಡ್ಲಿ ನೋಡಿ. ವಿರೋಧ ಪಕ್ಷದವರು ಮಾತನಾಡೋಂಥದ್ದನ್ನ ಕೇಳಿ, ಅದ್ರಲ್ಲಿ ಏನಾದ್ರೂ ಇದ್ರೆ ಪಾಯಿಂಟ್ ಆಫ್ ಆರ್ಡರ್ ತನ್ನಿ.
ಸಭಾಧ್ಯಕ್ಷ ಸಭಾ ಸಭಾ ಸಭಾಧ್ಯಕ್ಷರೇ, ಇಲ್ಲ ಇಲ್ಲ, ನಾನು ಆ ವಿಚಾರಕ್ಕೆ ಬರ್ತಾ ಇಲ್ಲ ಸಭಾಧ್ಯಕ್ಷ, ಆ ವಿಚಾರ ಆ ವಿಚಾರಕ್ಕೆ ಬರ್ತಾ ಇಲ್ಲ, ಆ ವಿಚಾರ ಒಂದ್ ನಿಮಿಷ, ಆ ವಿಚಾರಕ್ಕೆ ಬರ್ತಾ ಇಲ್ಲ.
ನೋಡಿ ಹರಿಪ್ರಸಾದ್ರೆ, ನೀವು ಪಾಯಿಂಟ್ ಆಫ್ ಆರ್ಡರ್ ತನ್ನಿ. ಪಾಯಿಂಟ್ ಆಫ್ ಆರ್ಡರ್ ಒಳಗಡೆ ಇದೆ ಅಂದ್ರೆ ಅದನ್ನ ಅವ್ರಿಗೆ ಮಾತನಾಡೋದಕ್ಕೆ ಅವಕಾಶನ. ಅದರ್ವೈಸ್ ನಾವು ಈ ಪಾಯಿಂಟ್ ಆಫ್ ಆರ್ಡರ್ ತರದಲ್ಲೇ ನೀವು ಕೇಳಿ ನಿಲ್ಸಿ ಅಂದ್ರೆ ಆಗಲ್ಲ.
ಇದು ಮೇಲ್ಮನೆ, ಹಿರಿಯರ ಸದನ, ಚಿಂತಕರ ಚಾವಡಿ. ಇಲ್ಲಿ ಚರ್ಚೆ ಆದಾಗ ಸಮಸ್ಯೆಗೆ ಪರಿಹಾರ ಬರ್ತಕ್ಕಂಥ ಆಗ್ಬೇಕು. ಇಲ್ಲಿ ಭಾಷಣ ಮಾಡಿ ಈಗಾಗಲೇ ಕರ್ನಾಟಕ ರಾಜ್ಯದಂತ ಒಂದು ಭಯದ ವಾತಾವರಣ ಸೃಷ್ಟಿ ಮಾಡಿದ್ದಾರೆ. ಇನ್ನೊಂದಷ್ಟು ಭಯದ ವಾತಾವರಣ ಸೃಷ್ಟಿ ಆಗಬಾರ್ದು. ಸಮಸ್ಯೆಗೆ ಪರಿಹಾರ ಇರಬೇಕಾದ್ರೆ ಆ ರೀತಿ ಭಾಷಣ ನಡಿಬೇಕು. ಇಲ್ಲಿ ಚಿಂತಕರ ಚಾವಡಿ ಅಂತ ಹೇಳ್ಸ್ಕೊಳ್ಳೋದು ಯಾಕೆ?
ಆಯ್ತು, ಅದನ್ನ ನಾವೆಲ್ರು ನಾವೆಲ್ರು ಅದನ್ನ ಅರ್ಥ ಮಾಡ್ಕೊಂಡ್ರೆ ಇಲ್ಲಿ ಏನು ಸಮಸ್ಯೆ ಇರೋದಿಲ್ಲ ಹರಿಪ್ರಸಾದ್ರೆ.
ನಮ್ಮ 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 ಚರ್ಚೆ ನೋ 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 ಸಭಾಧ್ಯಕ್ಷರೇ, ಸಭಾಧ್ಯಕ್ಷರೇ, ಒಂದ್ ನಿಮಿಷ. ನೋ ನೋ ನೋ
ಅದಕ್ಕೋಸ್ಕರ ಈಗ ದಯವಿಟ್ಟು
ವಾತಾವರಣ ಸೃಷ್ಟಿ ಮಾಡಿದವ್ರು
ನಾನು
ಕೂತ್ಕೊಳ್ರಿ ಪೂಜಾರ್ರೆ,
ಅವರು,
ನಾನು
ಪ್ರತಾಪ್ ಸಿಂಹ ನಾಯಕ್ರೆ
ಭಯದ
ವಿರೋಧ ಪಕ್ಷದ
ಕೂತ್ಕೊಳ್ಳಿ,
ವಾತಾವರಣ ಸೃಷ್ಟಿ ಮಾಡಿದವ್ರು ನೀವು.
ನಾಯಕರಲ್ಲಿ ಕಳಕಳಿಯ ಮನವಿ.
ಸಭಾಪತಿಗಳ, ಒಂದೇ ನಿಮಿಷ, ಒಂದೇ ನಿಮಿಷ, ನಾನು ಹೇಳ್ಬಿಡ್ತೀನಿ ಕೇಳಿ
ಕೂತ್ಕೊಳ್ರಿ, ಕೂತ್ಕೊಳ್ಳಿ. ಈಗ ಅವರು ಮಾತನಾಡ್ತಾ ಇದ್ದಾರೆ, ಕೂತ್ಕೊಳ್ಳಿ.
ಇಡೀ ರಾಜ್ಯದಲ್ಲಿ ರೈತರ ಜಮೀನು
ದಯಮಾಡಿ.
ಹರಿಪ್ರಸಾದ್ ಏನೋ ಹೇಳ್ತಾ,
ಅಲ್ಲಲ್ಲ, ಒಂದೇ ನಿಮಿಷ, ಒಂದೇ
ಇರ್ರಿ.
ಭಯದ ವಾತಾವರಣ ಸೃಷ್ಟಿ ಮಾಡಿದವ್ರು
ನಿಮಿಷ.
ನಾನ್ ಕೊಡ್ತೀನಿ, ನಿಮ್ಗೆ ಅವಕಾಶ ಕೊಡ್ತೀನಿ ಪೂಜಾರ್ರೆ, ನಿಮಗೂ ಅವಕಾಶ ಕೊಡ್ತೀನಿ ಖಂಡಿತವಾಗ್ಲೂ.
ನೀವು.
ಯಾರ್ಯಾರು ಈ ಒಂದು ಆ, ನಿಲುವಳಿ ಸೂಚನೆಗೆ ನೀವು ಸಹಿ ಮಾಡಿದ್ದೀರಿ, ನಿಮ್ಗೆಲ್ರಿಗೂ ಅವಕಾಶ ಕೊಡ್ತೀನಿ.
ಸಭಾಧ್ಯಕ್ಷರೇ, ಸಭಾಧ್ಯಕ್ಷ
ನಿಮ್ಗಳಿಗೂ ಆಡಳಿತ ಪಕ್ಷದವರಿಗೂ ಖಂಡಿತವಾಗ್ಲೂ ಇದರಿಂದ ತಪ್ಪಿಸುವಂತ ಪ್ರಶ್ನೆ ಇಲ್ಲ. ಆದ್ರೆ ನೀವು ಅಪೋಸಿಷನ್ ಲೀಡರ್ ಕೆಲಸ ಮಾಡಿದವರು, ಸೊ ಮಾತನಾಡ್ಬೇಕಾದ್ರೆ ನೀವು ಇನ್ನೊಂದು ನೀವು ಕ ನೋಟ್ ಮಾಡ್ಕೊಳ್ಳಿ, ನೋಟ್ ಮಾಡ್ಕೊಂಡು ಅದ್ರ ಬಗ್ಗೆ ಅವ್ರು ಅವಾಗ ಇಂಟರ್ಫಿಯರ್ ಆದ್ರೆ ನಾನು ಅವ್ರನ್ನ ಕೂರಿಸ್ತೀನಿ.
ಅಗ್ರಿ ಇಲ್ಲ ಇಲ್ಲ, ನಾನು ಅದಕ್ಕೆ ನಾನು ತಮ್ಮ ತಮ್ಮ ಮೂಲಕ ತಮ್ಮ ಮೂಲಕ ತಮ್ಮ ಮೂಲಕ ತಮ್ಮ ಮೂಲಕ ವಿರೋಧ ಪಕ್ಷದ ನಾಯಕರಲ್ಲಿ ನನ್ನ ಮನವಿ, ನೀವು ಚರ್ಚೆ ಮಾಡುವಾಗ ಒಂದು ಸಂದೇಶವನ್ನು ಕೂಡ ಭಯದ ವಾತಾವರಣ ಸೃಷ್ಟಿ ಮಾಡಬೇಡಿ.
ಹಾ, ರೈಟ್ ಮಾಡಿ,
ಸಮಸ್ಯೆನ ಪರಿಹಾರ ಮಾಡ್ಲಿಕ್ಕೆ ಏನ್ ಹೇಳ್ಬೇಕು ಅದನ್ನ ಹೇಳಿ, ಅದಕ್ಕೆ ನಾವು ಮಾತಾಡ್ತೀವಿ.
ಓಕೆ, ಮಾತನಾಡಿ ಮಾತನಾಡಿ ಕೇಳಿ. ಓಕೆ ನೋಡಿ
ಒಂದೇ ಒಂದ್ ರಿಕ್ವೆಸ್ಟ್ ನಂದು, ಒಂದೇ ಒಂದ್ ರಿಕ್ವೆಸ್ಟ್ ನಂದು.
ನೋಡಿ, ನಾ ನಾನ್ ಹೇಳೋದು ಸಭಾಪತಿ ಅಣ್ಣ, ಒಂದ್ ನಿಮಿಷ ಇರೋಣ.
ಈಗ ನಾ if I am accusing ಅಣ್ಣ
ಹರಿಪ್ರಸಾದ್ರೆ, ಹರಿಪ್ರಸಾದ್ರೆ ನೀವು ಹೇಳೋದು ಹೇಳಾಗಿದೆ, ಕೂತ್ಕೊಳ್ಳಿ.
ನಾಳೆ ನಿಮ್ದು ಜಾಗ ತಗೋತೀನಿ ಅಂತ ಏನ್ ಹೇಳ್ತೀರಾ?
ನೀವು ಹೇಳೋದು ಹೇಳಾಗಿದೆ, ಪ್ರತಿ ಸಾರಿ ಎದ್ ನಿಂತ್ಬಿಟ್ರೆ ಹೇಗೆ?
ಮಾಧ್ಯ ಇಲ್ಲ ಸಭಾಪತಿಗಳ ನಿಮ್ಮ ಹತ್ರ ಮನವಿ ಮಾಡ್ತಾ ಇದ್ದೀನಿ ನಾನು.
ಒಂದ್ ಒಂದ್ ಸೆಕೆಂಡ್ ನೋಡಿ ಮಂತ್ರಿಗೆ, ಒಂದ್ ನಿಮಿಷ, ಒಂದೇ ಒಂದೇ ಸೆಕೆಂಡ್. ಮಂತ್ರಿಗಳು ಏನೋ ಹೇಳ್ತಾ ಇದ್ದಾರೆ, ದಯವಿಟ್ಟು ಪದೇ ಪದೇ ಹೇಳ್ಬಾರ್ದು, ಹೇಳಿ ಹೇಳಿ ಹೇಳ್ಬಿಡಿ.
ನಾನೇ ಇಲ್ಲ ಇಲ್ಲ ಸರ್, ನಿಮ್ಮ ಹತ್ರ ಕೊನೆ ಮನವಿ ನಂದು. ನಾನೇನ್ ಹೇಳ್ತಾ ಇರೋದಂದ್ರೆ, ದಯವಿಟ್ಟು ಕಡತ ತೆಗ್ದು ನೋಡಿಸಿ. ನೀವು ಯಾವಾಗ ವಿರೋಧ ಪಕ್ಷದ ನಾಯಕರು, ರಿಟೈರ್ಡ್ ಆಫೀಸರ್ಸು, ಗೌರ್ಮೆಂಟ್ ಆಫೀಸರ್ಸ್ ಜೊತೆ ಕೂತ್ಕೊಂಡು ಹಿಂಗ್ ಮಾಡ್ತಾ ಇರಬಹುದು, ಅದು ಈಗ ನಮ್ಗೆ ಗೊತ್ತಾಗ್ತಾ ಇಲ್ಲ, ಅದು ನಾವು ಫೋಟೋ ಹೊರಗೆ ಬಂದ್ರೆ ಮಾತ್ರ ಆಗುತ್ತೆ, ಇದರಿಂದ ಅಶಾಂತಿ ಮೂಡುತ್ತೆ ಅಂತ ಏನ್ ಅರ್ಥ ಅಧ್ಯಕ್ಷರೇ? Is that correct? ಈಗ ಒಬ್ಬ ವಿರೋ ಈಗ ಹಿಂಗೆ ನಾವು ತೋರ್ಸಿಲ್ವಾ ಅಧ್ಯಕ್ಷರೇ? ದಾಖಲೆ ಸಮೇತ ತೋರ್ಸಿದೀವಿ, ಓದಿದೀವಿ. ಹೇಳಿ, ಯಾವ ಪತ್ರಿಕೆನಲ್ಲಿ ಬಂದಿದ್ಯಾ ಅಥವಾ ಇವ್ರ ಹತ್ರ ಫೋಟೋ ಇದೆಯಾ, ಇವ್ರ ಇಂಟೆಲಿಜೆನ್ಸ್ ನಲ್ಲಿ ಏನಾದ್ರು ಹೇಳಿದಾರ ಕೇಂದ್ರ ಸರ್ಕಾರದವರು? ಹಂಗ್ ಮಾತಾಡಿದ್ರೆ ನಾವು ಮಾಡ್ಬೋದು.
ಸರ್, ಈ ಉತ್ತರ ಕೊಡೋ ಮುಂದೆ ಹೇಳ್ರಿ ಅದನ್ನ, ಉತ್ತರ ಕೊಡೋ ಮುಂದೆ ಹೇಳ್ರಿ ಅದನ್ನ.
ಆಮೇಲೆ ಇದು ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಒಂದ್ ನಿಮಿಷ ನಾನು ಪೀಠಕ್ಕೆ ಮಾತಾಡ್ತಾ ಆಮೇಲೆ ತಾವು ಹೇಳ್ತಾ ಇದ್ರಲ್ಲ ಅಧ್ಯಕ್ಷರೇ, ಪದೇ ಪದೇ ಯಾಕೆ ಎದ್ದೇಳ್ತಾ ಇದ್ರಿ ಅಂತ.
ಯಾಕೆ ಐದು ನಿಮಿಷ ಮಾತಾಡ್ತೀರಿ ನೀವು ಸಭಾಪತಿಗಳೇ?
ಆದ್ರೆ
ಇಲ್ಲ, ನೀವ್ ಹೇಳ್ತಾ ಇದ್ರಲ್ಲ ಪದೇ ಪದೇ ಯಾಕೆ ಎದ್ದೇಳ್ತಾ ಇದ್ದೀರಾ
ಈಗ
ಒಂದ್ ನೀವು
ಮಂತ್ರಿ, ನಾನ್ ಮಂತ್ರಿ
ಮಾನ್ಯ
ಮೊನ್ನೆ ಆಯ್ತು ಸಚಿವ
ಆಗಿರೋದ್ರಿಂದಾನೇ ತಪ್ಪು ಸಂದೇಶ ಹೋಗ್ಬಾರ್ದು.
ಸಭಾಪತಿಗಳೇ,
ಸಚಿವರೇ ಸಚ್ ಸಚಿವರೇ ನಿಮ್ಮ ಹತ್ರನೇ
ಈ ಇದು ಈಗ ನೀವು ಈ ಭಾಷಣನ ಫುಲ್ ಮಾಡಿದ್ರೆ
ಜಮೀನು ಅಂದ
ಉತ್ತರ ಇದೆ.
ನಮ್ಮ ಮಾಧ್ಯಮ ಸ್ನೇಹಿತರು ಇದೇ ಪ್ರಿಂಟ್ ಮಾಡ್ತಾರೆ.
ತಕ್ಷಣ ಅಲ್ಲಲ್ಲ,
ನಿಮ್ಮ ಅಲ್ಲ ಅಲ್ಲ ನಿಮ್ಮ ನಿಮ್ಮ
ಈಗ ನಾವ್ ಎದ್ದಿಲ್ಲ ಅಂದ್ರೆ
ಜಮೀನು ಅಂದ
ಹತ್ರನೇ
only one side of the story is
ತಕ್ಷಣ
ಒಂದ್ ಒಂದ್ Second
going to go.
ಪಾಪ ಅವ್ರಿಗೆ ನೋವಾಗೋದು ಸಹಜ.
ನೋಡಿ ಮಂತ್ರಿಗಳೇ, ಇದು ನಿಮ್ಮ ಹತ್ರನೇ ಉತ್ತರ ಇದೆ. ನೀವೇನ್ ಹೇಳ್ತಿದ್ದೀರಿ ಅದನ್ನ ಕೇಳಿ ಕೊಡಿ ಅಂತ, ಅದಕ್ಕೂ ನಿಮಗೂ ಅವಕಾಶ ಇದೆ. ಆಗ ಕೇಳಿ, ಪ್ರಶ್ನೆ ಮಾಡಿ.
ನಾನೇನ್ ಹೇಳ್ತಾ ಇರೋದು ಅಧ್ಯಕ್ಷರೇ, ಅಷ್ಟ್ರಲ್ಲಿ ಇವರೆಲ್ಲರೂ ಇವ್ರದ್ದು ಇದೇ ಸತ್ಯ ಅಂತ ಇವ್ರು ಪ್ರಿಂಟ್ ಮಾಡಿಸ್ಬಿಡ್ತಾರಲ್ಲ.
ಈ ಮಧ್ಯದಲ್ಲಿ ಮಾತನಾಡ್ಬೇಕಾದ್ರೆ ಪ್ರಶ್ನೆ ಮಾಡಿದ್ರೆ ಉತ್ತರ ಸಿಕ್ಕೋದಿಲ್ಲ. ನೀವು ಮಾತನಾಡಿ, ಅವಾಗ ಕೇಳಿ, ನಮಗ್ ದಾಖಲೆ ಕೊಡಿ ಅಂತ ಕೇಳಿ.
I am ready, but my request to the L O P is ದಯವಿಟ್ಟು ಫ್ಯಾಕ್ಟ್ಸ್ ಮೇಲೆ ಮಾಡಿ, ಮಿಸ್ಇನ್ಫಾರ್ಮೇಶನ್ ಮೇಲೆ ಆಧಾರದ ಮೇಲೆ ಚರ್ಚೆ ಮಾಡೋದು ಬೇಡ.
ಆಯ್ತು, right, okay, ಹೇಳಿ ಶರವಣ, ಹೇಳಿ. ಓಕೆ
ಈ ಸದನ ಚಿಂತಕರ ಚಾವಣಿ ಅಂತ ಹೇಳ್ಬಿಟ್ಟು.
ಓಕೆ, ಆಯ್ತು, ಕೂತ್ಕೊಳ್ಳಿ, ಮಾತಾಡಿ.
ಸಭಾಪತಿಗಳೇ, ನಾನು ಒಂದು ಮಾತನ್ನ ಸನ್ಮಾನ್ಯ ಸಚಿವರಿಗೆ ಕೇಳಲಿಕ್ಕೆ ನಾನು ಬಯಸ್ತಾ ಇದ್ದೀನಿ. ನೀವು ಸರ್ಕಾರ, ನಾವು ವಿರೋಧ ಪಕ್ಷಗಳು. ವಿರೋಧ ಪಕ್ಷಗಳು ಸಂವಿಧಾನದ ಜೀವಾಳ ಅಂತಾರೆ. ಮಾತಾಡೋದನ್ನ ಸೌಜನ್ಯತೆಯಿಂದ ಕೇಳಿಸ್ಕೋಬೇಕು. ನಿಮ್ಮ ಸರದಿ ಬಂದಾಗ ನೀವು ಮಾತಾಡಿ, ಯಾರು ಬೇಡ ಅಂತಾರೆ. ನೀವು ನೋಡಿ ಪದೇ ಪದೇ ಹರಿಪ್ರಸಾದ್ ಸಾಹೇಬ್ರು ಇಲ್ಲೇ ಕೂತಿದ್ರು.
ಆಯ್ತು,
ಸಭಾಪತಿಗಳೇ, ಹರಿಪ್ರಸಾದ್ ಅವರು ಇಲ್ಲೇ ಕೂತಿದ್ರು.
ಕಡಿತ ಮಾಡಿದ್ರೆ ಸರಿಪಡಿಸ್ಬೇಕಾಗ್ತದ.
ಅವ್ರು ಏನೇನ್ ಚುಚ್ಚಿದಾರೆ, ಅವ್ರು ಏನೇನ್ ಮಾತಾಡಿದಾರೆ ನಾವೆಲ್ಲ ಕೇಳಿಸ್ಕೊಂಡಿಲ್ವಾ?
ಆಯ್ತು, ಹೇಳಿ ಹೇಳಿ.
ಶರವಣ ಪಾಠ ಒಂದು.
ಕೇಳಿಸ್ಕೊಂಡಿಲ್ವಾ? ಒಂದು ಗೌರವಾನ್ವಿತ ಸಂವಿಧಾನ ಹುದ್ದೆಯಲ್ಲಿ ಇರತಕ್ಕಂತ ವಿರೋಧ ಪಕ್ಷ ನಾಯಕರನ್ನ ಏ ಕೂತ್ಕೊಳ್ರಿ ಅನ್ನೋದು ಎಷ್ಟು ಮಾತ್ರ ಸರಿ?
ಸರ್, ಸತ್ಯ ಮಾತಾಡಿದ್ರೆ, ಸಂವಿಧಾನಿಕವಾಗಿ ಮಾತಾಡಿದ್ರೆ ನಾವು ಕೇಳಕ್ ರೆಡಿ ಇದೀವಿ, ಕೇಳಕ್ ರೆಡಿ ಇದೀವಿ.
ಇಷ್ಟ ಹೇಳಿ ನನಗೆ. ರೇ ಕೂತ್ಕೊಳ್ರಿ ಅಂತ ಹೇಳೋದು ಎಷ್ಟು ಮಾತ್ರ ಸರಿ?
ಸತ್ಯ ಮಾತಾಡ್ಲಿ, ಸತ್ಯ ಮಾತಾಡ್ಲಿ, ಸಂವಿಧಾನಿಕವಾಗಿ ಮಾತಾಡ್ಲಿ.
ಅವ್ರು ವಿರೋಧ ಪಕ್ಷ ನಾಯಕರಲ್ವಾ? ಅವ್ರ ಗೌರವ ಇಲ್ವಾ?
ಹಲೋ ಸರ್, ಫಸ್ಟ್ ಅವ್ರು ಮಾಡಿದ್ದು,
ಸರ್ಕಾರ ಏನ್ ಮಾತಾಡ್ತಾ ಇದೆ?
ಆಯ್ತು,
ಅವ್ರು
ಅಲ್ಲ, ಇದು
ಮಾತನಾಡಿ,
ನನ್ ಕೂತ್ಕೊಳಕ್ ಹೇಳ್ಬೋದು ಅಂದ್ರೆ ನಾವೇ
ಒಳ್ಳೇದಲ್ಲ ಇದು. ನೀವು ಪೀಠಕ್ಕೆ
ಕೂತ್ಕೊಳ್ಳಿ ಕೂತ್ಕೊಳ್ಳಿ
ಕೂತ್ಕೊಳಕ್ ಹೇಳಕ್
ಮಾನ್ಯ ಸಭಾಪತಿಗಳೇ,
ಸರಿಯಾಗಿ ನಮ್ಗೆ
ಕೂತ್ಕೊಳ್ಳಿ ಶರವಣ, ಕೂತ್ಕೊಳ್ಳಿ ಕೂತ್ಕೊಳ್ಳಿ.
ಗೌರವಯುತವಾಗಿ ನಡ್ಕೊಳಕ್ ಹೇಳಿ.
ಗೌರವದಿಂದ
ನಿಮ್ಗೆ
ಮಾನ್ಯ
ಮಾತಾಡ್ಬೇಕು.
ನೀವು ಆಮೇಲೆ ಮಾತನಾಡಿ, ಕೂತ್ಕೊಳ್ಳಿ, ಮಾತನಾಡಿ.
ಸಭಾಪತಿಗಳೇ, ನಾವೀಗ ಅವ್ರು ಹೇಳಿದ್ದನ್ನು ಕೇಳಿ ಅವ್ರು ಏನ್ ಹೇಳ್ತಾರೋ ಅದರ ಪ್ರಕಾರ ಹೇಳ್ಬೇಕು ಅಂತ ಕಾಣುತ್ತೆ. ಅವ್ರವ್ರ ಉದ್ದ.
ನೋಡಿ, ಇಲ್ಲ,
ನಾನು ಫ್ಯಾಕ್ಟ್ ಹೇಳಿದ್ದಕ್ಕೆ ಐದು ಎಕರೆ ಜಮೀನು ಬಂದಿದ್ದು, ವಾಪಸ್ ಬಂದಿದ್ದು ನಾನು ಫ್ಯಾಕ್ಟ್ ಹೇಳಿದ್ದಕ್ಕೆ.
ಹೇಳಿ.
ಅಶಾ ಅಶಾ ಅಶಾಂತಿ ಆಗತ್ತೆ ಅಂತ ಹೇಳಿದ್ರಲ್ಲ, ಅದು ಸರಿಯಲ್ಲ.
ಹದ್ನಾಲ್ಕು ಸೈಟ್ಗಳು ವಾಪಸ್ ಬಂದಿದ್ದು ಫ್ಯಾಕ್ಟ್ ಹೇಳಿದ್ದಕ್ಕೇನೆ.
ಅದು ಅಶಾಂತಿ
ಆಯ್ತು ಆಯ್ತು,
ಇದನ್ನ ಇದನ್ನ ಅರ್ಥ
ಆಗತ್ತೆ.
ಆಯ್ತು, ಹೇಳಿ ಹೇಳಿ, ಮಾತನಾಡಿ
ಮಾಡ್ಕೊಳ್ಬೇಕು. ನಾವ್ ಹೇಳೋದನ್ನು ಸಹಿಸ್ಕೊಳ್ಬೇಕು. ನಾವೇನು ಅನ್ಕಾನ್ಸ್ಟಿಟ್ಯೂಷನಲ್ ಏನು ಹೇಳ್ತಾ ಇಲ್ಲ, ಅನ್ಕಾನ್ಸ್ಟಿಟ್ಯೂಷನಲ್ ಏನು ಹೇಳ್ತಾ ಇಲ್ಲ, ಸುಳ್ಳು ಹೇಳ್ತಾ ಇಲ್ಲ. ನಾನ್ ಹೇಳಿದ್ದು ಅಶಾಂತಿ ಆಗಬಾರದು, ಅದಕ್ಕಾಗಿ ನಾವು ಪ್ರಯತ್ನ ಮಾಡ್ಬೇಕಂದ್ರೆ ಅಶಾಂತಿ ಅಂತ ತಗೊಂಡ್ರಿ, ನೀವು ತಗೊಂಡ್ರೆ ನಾನೇನ್ ಮಾಡ್ಲಿ? ನಾನು ಹೇಳೋದು ನನ್ನ ಧರ್ಮ, ಕೇಳೋದು ಬಿಡೋದು ನಿಮ್ಮ ಧರ್ಮ. ಆದ್ರೆ ನಾನು ಬೀದಿ ಬಸವ ಅಲ್ಲ, ನಾನು ಬೀದಿ ಬಸವನ್ ತರ ಮಾತಾಡೋದಿಲ್ಲ. ಯಾರೇ ಹೇಳಿದ್ರು ನಾನು ಆಲಿಸ್ತೇನೆ. ನಾವು ಹೇಳಿದ್ದನ್ನು ಆಲಿಸ್ತಕ್ಕಂಥ ತಾಳ್ಮೆ ನಿಮಗೆ ದೇವರು ಕೊಡ್ಲಿ ಅಷ್ಟೇ.
ಮಾತನಾಡಿ.
ನಮಗೇನು ಚಿಂತೆ ಇಲ್ಲ. ರೈತರು ಕಂಗಾಲಾಗಿದ್ದಾರೆ. ರಾಜ್ಯದಲ್ಲಿ ಇವತ್ತು ಒಂದು ರೀತಿ ಅಶಾಂತಿಯ ವಾತಾವರಣ ಸೃಷ್ಟಿ ಆಗ್ತಿದೆ, ಅದಾಗಬಾರ್ದು. ಅದಕ್ಕೆ ಉತ್ತರ ಸರ್ಕಾರ ಕೊಡಬೇಕು, ನಾವು ಸಹಕಾರ ಕೊಡಬೇಕು. ಆದರೆ ನಾವು, ನಿಮಗೂ ಗೊತ್ತಿದೆ ಆ ವಿಷಯಗಳು, ಆದರೆ ನಾವು ನಿಮಗೆ ನಮಗೆ ಅನಿಸಿದ್ದನ್ನ, ಜನ ನಮಗೆ ತಿಳಿಸಿದ್ದನ್ನ ತಮ್ಮ ಗಮನಕ್ಕೆ ಕೊಡ್ತೇವೆ. ಸರ್ಕಾರ ಅಲ್ಟಿಮೇಟ್ಲಿ ಸರ್ಕಾರ, ನೀವು ತೀರ್ಮಾನ ತಗೊಳ್ಳಿ.
ಅದು ನಮಗೆ ಬೇಕಾಗಿರ್ತಕ್ಕಂಥದ್ದು. ನಾವು ಟೂರ್ ಮಾಡಿದ್ದೀವಿ ಎಲ್ಲ ಕಡೆಯಲ್ಲೂ. ನಮ್ಮ ಗಮನಕ್ಕೆ ಜನ ಏನ್ ಹೇಳಿದ್ದಾರೆ ಅದರ ಪ್ರಸ್ತಾಪವನ್ನು ಮಾಡ್ತಾ ಇದ್ದೇನೆ. ಸಾವಿರಾರು ಎಕರೆಗಳು ಇದ್ದಕ್ಕಿದ್ದ ಹಾಗೆ ಉದ್ಭವ ಆಗಿದೆಯಲ್ಲ, ಇದೇ ಪ್ರಶ್ನೆ ಇರೋದು. ಇದು ಬಿಟ್ಟು ಏನಿದೆ? ಈಗ ವಕಫ್ಗೆ ಹಿಂದಿನಿಂದ ದಾನ ಬಂದಿರೋದು, ನೀವು ದರ್ಗಾ ಕಟ್ಟಿರೋದಿರ್ಬೋದು ಅಥವಾ ಕಬರಸ್ಥಾನಗಳಿರ್ಬೋದು, ಅದನ್ನೆಲ್ಲ ನೀವು ರಕ್ಷಣೆ ಮಾಡೋದ್ರಲ್ಲಿ ಅದೇನು ಇದಿಲ್ಲ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.